ತಿಳ್ಕೊಳ್ಳಿ ಅದನ್ನ. ಅದು ಬರೀ ಮಹಾಲಕ್ಷ್ಮಿ ಅವರದ್ದು ಒಂದೇ ಅಲ್ಲ, ಈ ರಾಜ್ಯದ ಅನೇಕ ಕಡೆ ಆತ್ಮಹತ್ಯೆಗಳು ಆಗಿದೆ. ಅದೇ ಸಂಘದಿಂದ ನಲವತ್ತ್ ಮೂರು ಎನ್ ಸಿ ಆರ್ಗಳಾಗಿದೆ. ಎನ್ ಸಿ ಆರ್ ಅಂತ ಹೇಳಿದ್ರೆ ಅದೇನು ಅನಾಮತ್ತಲ್ಲ, ಅನಾಮತ್ತಲ್ಲ. ಪೊಲೀಸ್ ಠಾಣೆಯಲ್ಲೇ ಅವರ ಮೇಲೆ ದೂರಾಗಿದೆ. ನೀವು ಹೇಳಿದ್ರಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿನೇ ಸ್ವತಃ ವೀರೇಂದ್ರ ಜೈನ್ ದೊಡ್ಡವರು ಅಂತ ಏನ್ ನೀವು ಪೂಜೆ ಮಾಡ್ತಿರಲ್ಲ, ಅವರ ಮೇಲಿನ ಕೇಸ್ ರಿಜಿಸ್ಟರ್ ಆಗಿದೆ. ಶ್ರವಣ ಬೆಳಗೊಳದಲ್ಲಿ ಕೂಡ ಕೇಸ್ ರಿಜಿಸ್ಟರ್ ಆಗಿದೆ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಆ ಬ್ಯಾಂಕಿಂದ ತಗೊಂಡಿದ್ದಾರೆ. ಹದಿನೇಳು ಸಾವಿರ ಕೋಟಿ ರೂಪಾಯಿಯನ್ನ ತಗೊಂಡು ಕ್ವಾರ್ಟರ್ ಬಾಟ್ಲಿ ಮಾರ್ತಾ ಇರುವಂತಹ ಕಿರಾಣಿ ಅಂಗಡಿಗಳಿಗೆ ದುಡ್ಡು ಕೊಟ್ಟು ಇಡೀ ಊರನ್ನ ಕುಡಿಯುವ ವ್ಯಸನಿ ಮಾಡಿ, ಆಮೇಲೆ ಮಧ್ಯವರ್ಧನ ಶಿಬಿರ ಅಂತ ಮಾಡಿ, ಆ ಶಿಬಿರಕ್ಕೂ ಕೂಡ ಸರ್ಕಾರದಿಂದಲೇ ಫಂಡ್ ಬಂದಿದೆ, ಅದರ ದಾಖಲೆಯನ್ನು ಕೂಡ ಕೊಡ್ತೀವಿ. ನೊಂದಂತವರಿಗೆ ರಕ್ಷಣೆ ಕೊಡಿ ಅಂತ ನೀವು ವಿಧಾನ ಪರಿಷತ್ನಲ್ಲಿ ಕೇಳೋ ಬದಲು ಕೊಂದಂತವರಿಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ ಸಿ ಟಿ ರವಿ ಅವರೇ, ಏನಂತ ಹೇಳೋಣ ನಾವು? ನಿಮ್ಮ ಬಗ್ಗೆ ನಾವು ಅಭಿಮಾನ ಇದ್ದಂಥವ್ರು. ನೀವು ರಾಜ್ಯಾಧ್ಯಕ್ಷರ ಆದ ನಂತರ ನಾನು ರಾಜ್ಯಾಧ್ಯಕ್ಷ ಆದವನು. ನಿಮ್ಮನ್ನು ನಾವು ಪಾಲಿಸಿದವರು, ನಾವು ನಿಮ್ಮ ಸಂಘಟನೆ ಚಾತುರ್ಯವನ್ನು ನಾವು ಪಾಲಿಸಿದವರು. ಗೌರವ ಇವತ್ತಿಗೂ ಕೂಡ ಇದೆ, ಆದರೆ ಬೇಸರ ಇದೆ. ನಿಮ್ಮ ಕಣ್ಣನ್ನ ನಾನು ನೋಡ್ತಾ ಇದ್ದೆ, ನಿಮ್ಮ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನ ಮುಂಚೆ ಇದ್ದಂತ ಹೋರಾಟಗಾರನ ಕಣ್ಣು ನಿಮ್ದಿಲ್ಲ. ಪಾಪ ಅವರು ನಿನ್ನೆ ಧರ್ಮಸ್ಥಳದ ಸಂಘಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ದಾರೆ. ಏನು ಮಾಹಿತಿ ಕೊರತೆ ಆಗಿದೆ ಸಿ ಟಿ ರವಿ ಅವರಿಗೆ ಅನ್ನೋದನ್ನ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ. ನೋಡಿ ಸಿ ಟಿ ರವಿ ಅವರೇ, ನೀವು ಹೇಳಿದ್ರಲ್ಲ ಅವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರಂತ ಹೇಳಿ, ನೀವು ಸ್ವಲ್ಪ ದಾಖಲೆಗಳನ್ನ ತರಿಸ್ಕೋಬೇಕು. ವಿಧಾನ ಪರಿಷತ್ತಿನ ಸದಸ್ಯರಾಗಿ ದಾಖಲೆಗಳನ್ನ ತರಿಸಲಾರ್ದನೆ ಸುಮ್ಮನೆ ಹೇಳ್ಬಿಡೋದಲ್ಲ. ಅವರು ಹೌದು, ಅವರು ಮಧ್ಯವರ್ತಿಗಳೇ, ಅವರು ದಲಾಲರು, ಅವರು ಏಜೆಂಟ್ಗಳು. ಏಜೆಂಟ್ರ ಕೆಲಸ ಏನು? ಬ್ಯಾಂಕಿನ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿರ್ತದೆ ಅದೇ ರೇಟ್ ಆಫ್ ಇಂಟ್ರೆಸ್ಟಿಗೆ ಜನರಿಗೆ ಸಾಲವನ್ನ ಕೊಡಿಸುವುದು, ಪಾಸ್ಬುಕ್ ಅನ್ನ ಕೊಡಿಸುವುದು, ಎ ಟಿ ಎಂ ಕಾರ್ಡ್ ಕೊಡಿಸುವುದು, ಬ್ಯಾಂಕಿನ ನಿಯಮಗಳನ್ನ ಹೇಳಿಸುವುದು, ಇದು ಮಧ್ಯವರ್ತಿಗಳ ಕೆಲಸ. ಆಮೇಲೆ ಆ ಮಧ್ಯವರ್ತಿ ಕೆಲಸ ಮಾಡಿದ್ದಕ್ಕೆ, ದಲಾಲ್ ಕೆಲಸ ಮಾಡಿದ್ದಕ್ಕೆ ಕಮಿಷನ್ ಸಿಗುತ್ತಲ್ಲ, ಆ ಕಮಿಷನ್ ಬ್ಯಾಂಕ್ ಕೊಡುತ್ತೆ, ಅದನ್ನ ಆರ್ ಬಿ ಐ ಹೇಳುತ್ತೆ. ಇವ್ರು ಏನ್ ಮಾಡ್ತಾ ಇದ್ದಾರೆ? ಬ್ಯಾಂಕಿನಿಂದನೂ ಕಮಿಷನ್ ತಗೊಳ್ತಾ ಇದ್ದಾರೆ, ಜನರಿಂದನೂ ಸೇವಾ ಶುಲ್ಕ ಅಂತ ತಗೊಳ್ತಾ ಇದ್ದಾರೆ, ಸರ್ಕಾರಕ್ಕೆ ಏನು ಕಟ್ತಾ ಇಲ್ಲ. ಬಿ ಸಿ ಟ್ರಸ್ಟ್ ಅಗ್ರಿಮೆಂಟ್ ಇದೆ ನನ್ನ ಹತ್ರ, ದಯವಿಟ್ಟು ಸಿ ಟಿ ರವಿ ಅವರೇ ತಮಗೆ ಕಳ್ಸಿಕೊಡ್ತೇನೆ, ಮಾಹಿತಿ ಕೊರತೆ ಇದೆ ತಮಗೆ, ಕಳ್ಸಿಕೊಡ್ತೀನಿ. ಏಕಾಏಕಿ ವಿಧಾನ ಪರಿಷತ್ನಲ್ಲಿ ಖುಷಿ ಪಡಿಸೋದಕ್ಕೆ ಹೇಳೋದಲ್ಲ, ಬಿ ಸಿ ಟ್ರಸ್ಟ್ ಅಗ್ರಿಮೆಂಟ್ ಕಳ್ಸಿಕೊಡ್ತೀನಿ ತಮಗೆ, ತಾವು ಓದಿ ಏನಿದೆ, ಒಂದು ಟ್ರಸ್ಟ್ ಏನ್ ಮಾಡಬೇಕು ಅನ್ನೋದನ್ನ ಓದಿ. ಅವ್ರದೇ ಅದು. ಬೆಳ್ತಂಗಡಿಯಲ್ಲಿ ರಿಜಿಸ್ಟರ್ ಆದಂತಹ ಸನ್ಮಾನ್ಯ ವೀರೇಂದ್ರ ಜೈನ್ ಅವರೇ ಸೈನ್ ಹಾಕಿದಂತಹ ಬಿ ಸಿ ಟ್ರಸ್ಟ್ ಇದೆ, ಕಳ್ಸಿಕೊಡ್ತೀನಿ. ಒಂದು ಬಿ ಸಿ ಟ್ರಸ್ಟಿನ ಜವಾಬ್ದಾರಿ ಏನೇನು ಅಂತ ಹೇಳಿ.
ಮಧ್ಯವರ್ತಿಗಳು. ಆನಂತರ ಇವ್ರು ಏನ್ ಮಾಡಿದಾರೆ ಗೊತ್ತಾ ಸಿಟಿ ರವಿ ಅವರೇ? ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಎಸ್ ಎಚ್ ಜಿಗಳನ್ನ ಇವರೇ ಒಂದಿಷ್ಟು ಸಂಘಗಳ ಪಾಪ ಜನರಿಗೆ ಗೊತ್ತಿರುವುದಿಲ್ಲ ಸಂಘ ಹೇಗೆ ರಚನೆ ಮಾಡಬೇಕು ಏನು ಅಂತ ಹೇಳಿ ದುಡಿಯುವ ವರ್ಗ ಅದು. ಅದರಲ್ಲಿ ನಿಮ್ಮ ಚಿಕ್ಕಮಗಳೂರು ಕೂಡ ಇದೆ. ನಿಮ್ಮ ಕ್ಷೇತ್ರದಲ್ಲಿ ಕೂಡ ಅನೇಕ ನೊಂದಂತವರು ನಮಗೆ ಫೋನ್ ಮಾಡ್ತಾರೆ, ಅಲ್ಲಿಯೂ ಕೂಡ ನಾವು ಅಟೆಂಡ್ ಮಾಡಿದೀವಿ. ಅನೇಕ ಕೇಸ್ಗಳನ್ನ ಸೌಜನ್ಯ ಹೋರಾಟಗಾರರು ಅಟೆಂಡ್ ಮಾಡಿದ್ದಾರೆ ನಿಮ್ಮದೇ ಚಿಕ್ಕಮಗಳೂರು ಮತಕ್ಷೇತ್ರದಲ್ಲಿ. ಏನ್ ಮಾಡಿದ್ದಾರೆ ಗೊತ್ತಾ ಇವರು? ಈ ಸ್ವಸಹಾಯ ಗುಂಪುಗಳನ್ನ ಮಾಡಿ ಮಾಡಿದರೆ ಮಾಡಿ ಪ್ರತಿಯೊಂದಕ್ಕೂ ಕೂಡ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸಿದ್ದಾರೆ. ಮಾಡಿಸ್ಲೇಬೇಕು ಅಂದ್ರೆ ಬ್ಯಾಂಕಿನಿಂದ ಲೋನ್ ತಗೋಬೇಕು ಅಂದ್ರೆ ಮಾಡಿಸ್ಬೇಕು, ಮಾಡಿಸ್ಲೇಬೇಕು. ಮಾಡಿಸಿದ್ರೆ ಎಸ್ ಎಚ್ ಜಿ ಅಂತಿಲ್ಲ, ಯಾವಾಗ ಲೋನ್ ತಗೊಳ್ತಾರೆ ಸೊ ಮಾಡಿಸ್ಬೇಕು. ಆದ್ರೆ ಈ ಫೋರ್ ಟ್ವೆಂಟಿಗಳು ನೀವು ರಕ್ಷಣೆ ಕೊಡಬೇಕು ಅವ್ರಿಗಂತ ಹೇಳಿದ್ರಲ್ಲ, ಏನ್ ಮಾಡಿದ್ದಾರೆ ಗೊತ್ತಾ? ಈ ರಾಜ್ಯದಲ್ಲಿ ಸುಮಾರು ಆರು ಲಕ್ಷದ ಐವತ್ತು ಸಾವಿರ ಸಂಘಕ್ಕಿಂತನೂ ಜಾಸ್ತಿ ಇದೆ. ಒಂದು ಫಿಗರ್ ಇದೆ, ಆರು ಲಕ್ಷ ಸಮ್ ನಲವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ಸಂಘ ನಿನ್ನೆವರೆಗೆ. ಅಂದ್ರೆ ಹಳೆ ಫಿಗರ್ ತೋರಿಸ್ತಾರೆ. ನಮ್ಮ ಹೋರಾಟದಿಂದ ಆಲ್ಮೋಸ್ಟ್ ಒಂದು ಲಕ್ಷ ಹದಿನೈದು ಸಾವಿರ ನಿಂತಿದೆ. ಇವ್ರು ಏನ್ ಮಾಡಿದ್ದಾರೆ ಸಿಟಿ ರವಿ ಅವರೇ? ಆ ಸಂಘಗಳ ಸದಸ್ಯರು ಇರ್ತಾರಲ್ಲ, ಅವರಿಗೆ ನಂಬಿಕೆ ದ್ರೋಹ ಮಾಡಿ ಒಂದು ಸಹಿ ತಗೊಂಡ್ಬಿಟ್ಟಿದ್ದಾರೆ. ನೋಡಿ, ನಿಮಗೆ ಸರ್ಕಾರದ ಫೆಸಿಲಿಟಿ ಕೊಡಿಸ್ತೀವಿ, ರಾಜ್ಯ ಸರ್ಕಾರದ ಫೆಸಿಲಿಟಿ ದುಡ್ಡು ಕೊಡಿಸ್ತೀವಿ, ಇದಕ್ಕೆ ಸೈನ್ ಹಾಕಿ ಅಂತ ಸೈನ್ ಹಾಕಿಸ್ಕೊಂಡ್ಬಿಟ್ಟು ಸುಮ್ಮನೆ ಒಂದು ಪೇಪರ್ಗೆ. ಆಮೇಲೆ ಮೇಲ್ಗಡೆ ಏನ್ ಬರೀತಾರೆ ಗೊತ್ತಾ ಸಿಟಿ ರವಿ ಅವರೇ? ನಮಗೆ ಸಂಘದ ಸದಸ್ಯರಾದ ಈ ಸ್ವಸಹಾಯ ಸಂಘದ ಸದಸ್ಯರಾದ ನಾವು ಬ್ಯಾಂಕಿಗೆ ಹೇಳುವುದೇನೆಂದರೆ, ನಮಗೆ ನಮ್ಮದೇ ಖಾತೆಯಲ್ಲಿ ವ್ಯವಹಾರ ಮಾಡುವ ಹಕ್ಕಿಲ್ಲ, ಎಲ್ಲ ಹಕ್ಕನ್ನು ಕೂಡ ನಾವು S K D R D P trust, ಅದೇ ಈ ಸಂಘದ ಟ್ರಸ್ಟ್ ಅಂತ ಇದು ಕುಂತಿದಾರಲ್ಲ ಪ್ರಭಾವಿಗಳು, ಅವರಿಗೆ ನಾವು ಕೊಟ್ಬಿಟ್ಟಿದೀವಿ, ನಮಗೆ ಏನು ಅಧಿಕಾರ ಇಲ್ಲ ಅಂತ ಹೇಳಿ ಅವ್ರ ಕಡೆ ಅಂತ ಬರ್ಸ್ಕೊಂಡ್ ಬಿಟ್ಟಿದ್ದಾರೆ. ಅಂದ್ರೆ ಇವ್ರು ಬರ್ದಿದ್ದಾರೆ, ಇವ್ರು ಬರೀದ್ದಾರೆ, ಅವ್ರ ಪಾಪ ಬರ್ಯಾಕೂ ಬರಲ್ಲ. ಆಮೇಲೆ ಅವ್ರ ಕೈಯಲ್ಲಿ ಪಾಪ ಎಷ್ಟೋ ಜನ ಅನಕ್ಷರಸ್ಥರಿದ್ದಾರೆ, ಅವ್ರ ಕಡೆ ಹೆಬ್ಬೆಟ್ಟು ಒತ್ತಿಸಿದ್ದಾರೆ. ಅದರ ಡಾಕ್ಯುಮೆಂಟ್ ಕೂಡ ನಾನು ನಿಮ್ಗೆ ಕಳ್ಸಿಕೊಡ್ತೀನಿ, ಈ ಫೇಸ್ಬುಕ್ ಅಲ್ಲಿ ಕೂಡ ಹಾಕ್ತಾ ಇದ್ದೇನೆ, ನಾನು ಮಾತಾಡಿದ ತಕ್ಷಣ ಹಾಕ್ತೇನೆ ಯಾವ ರೀತಿ ಹೆಬ್ಬೆಟ್ಟನ್ನ ಒತ್ತಿಸ್ಕೊಂಡಿದ್ದಾರೆ ಪಾಪ ಅಮಾಯಕರಂತ. ಈ ರಾಜ್ಯದಲ್ಲಿ ಆರು ಲಕ್ಷ ಐವತ್ತು ಸಾವಿರ ಅಕೌಂಟ್ಗಳಿದೆ. ಸಂಘದ್ದು ಒಂದೊಂದು ಸಂಘದ್ದು ಒಂದೊಂದು ಅಕೌಂಟ್ ಅಂತ ಹೇಳಿದ್ರೆ more than six lakh fifty thousand bank accounts. ಆ ಎಲ್ಲಾ ಅಕೌಂಟ್ ಅನ್ನ ಇವರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಇಡೀ ಜಗತ್ತಲ್ಲಿ ನೋಡಿದೀರಾ ಯಾವ್ದಾದ್ರೂ ಒಂದು ಟ್ರಸ್ಟ್ ಆರು ಲಕ್ಷ ಐವತ್ತು ಸಾವಿರ ಬ್ಯಾಂಕ್ ಅಕೌಂಟ್ ಅನ್ನ ಮೇಂಟೈನ್ ಮಾಡೋದು? ಸಂಘದ ಸದಸ್ಯರು ಏನು ಮಾಡಕ್ಕಾಗೋದಿಲ್ಲ, ಇವರು ಇದನ್ನ ಕೊಟ್ಬಿಟ್ಟಿದ್ದಾರೆ. ನೀವು ಹೇಳ್ತೀರಲ್ಲ ಇವರು ನೇರವಾಗಿ ಸಾಲ ಕೊಡಿಸ್ತಾ ಇದ್ದಾರೆ ಅಂತ ಹೇಳಿ, ದಯವಿಟ್ಟು ಬ್ಯಾಂಕಿಗೆ ಹೋಗಿ ಸಿಟಿ ರವಿ ಅವರೇ, ಈ ರಾಜ್ಯದ ಯಾವ್ದಾದ್ರೂ ಒಂದು ಬ್ಯಾಂಕಿಗೆ ಸ್ವತಃ ನೀವೇ ಹೋಗಿ ನೇರವಾಗಿ ಒಬ್ಬೇ ಒಬ್ಬ ಗ್ರಾಹಕನಿಗೆ, ಸಂಘದ ಸದಸ್ಯನಿಗೆ, ಒಬ್ಬೇ ಒಬ್ಬ, ಇವ್ರು ಹೇಳ್ತಾರೆ ಅರವತ್ನಾಲ್ಕು ಲಕ್ಷ ಜನ ಸದಸ್ಯರು ಅಂತ ಹೇಳ್ತಾರಲ್ಲ, ಒಬ್ಬೇ ಒಬ್ಬ ಸಂಘದ ಸದಸ್ಯನಿಗೆ ನೇರವಾಗಿ ಬ್ಯಾಂಕಿಂದ ಕೊಡಿಸಿದಾರ ಹೆಂಗೆ ಅಂತ ಕೇಳ್ಬಿಡಿ. ಕೊಡಿಸುವ ಫೆಸಿಲಿಟಿ ಇದೆ, ನೀವು ಹೇಳ್ಬೋದು ಬ್ಯಾಂಕ್ನವ್ರು ಕೊಡಲ್ಲ ಅಂತೇಳಿ. ಆರ್ ಬಿ ಐನೇ ಹೇಳಿದೆ, ಕೇಂದ್ರ ಸರ್ಕಾರನೇ ಹೇಳಿದೆ. ಆ ನಂತರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ್ ಅವರ ಅಡಿಯಲ್ಲಿ ನಾವು, ನಿಮಗೂ ಇನ್ಸ್ಪಿರೇಷನ್, ನನಗೂ ಇನ್ಸ್ಪಿರೇಷನ್ ಅವರು ದೀನ್ ದಯಾಳ್ ಉಪಾಧ್ಯಾಯ ಅವರು. ಅಂತ್ಯೋದಯದಲ್ಲಿ ತಾವು ಕೆಲಸ ಮಾಡಿದಿರಿ, ನಾನು ಕೆಲಸ ಮಾಡಿದ್ದೀನಿ ಅಂತ್ಯೋದಯ ಯೋಜನೆಯಲ್ಲಿ. ಒಂದು ಕೂಡ ಅಂತ್ಯೋದಯ ದೀನ್ ದಯಾಳ್ ಉಪಾಧ್ಯಾಯರ ಹೆಸರು ಎಲ್ಲೂ ತರಲ್ಲ ಇವರು. ಅದರದೇ ಬಡ್ಡಿ ತಿಂತಾರೆ ಇವರು. ನೀವು ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರಲ್ಲ, ಅವರು ದೀನ್ ದಯಾಳ್ ಜಿ ಅವರ ಹೆಸರಿನಲ್ಲಿ ಬಡ್ಡಿ ಕಡಿತ ಆದದ್ದನ್ನ ಇವರು ತಿಂತಾ ಇದ್ದಾರೆ, ಜನಗಳಿಗೆ ಕೊಟ್ಟಿದೆ ಆಕ್ಚುಲಿ ಅದು. ಎಲ್ಲೂ ಕೂಡ ಸಿ ಟಿ ರವಿ ಅವರು, ನಿಮ್ಮ ಬಗ್ಗೆ ನಾನು ಹೆಮ್ಮೆ ಪಡ್ತಾ ಇದ್ದೆ, ದೀನ್ ದಯಾಳ್ ಜಿ ಅವರು ಒಂದೇ ಒಂದು ಹೆಸರನ್ನ ತಾವು ಹೇಳಿಬಿಟ್ಟಿದ್ರೆ, ಒಂದ್ ಹೆಸರು ದೀನ್ ಪಂಡಿತ್ ದೀನ್ ದಯಾಳ್ ಜಿ ಅವರ ಹೆಸರನ್ನು ಹೇಳಿಬಿಟ್ಟಿದ್ರೆ ಪಾಪ ಅವರು ಅನಾಥವಾಗಿ ಅವರ ಶವ ಸಿಕ್ಕಿತ್ತು. ಗೊತ್ತಾ ನಿಮಗೆ? ನಿಮಗೂ ಕೂಡ ಗೊತ್ತಿರ್ತದೆ, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ, ನಮ್ಮ ಹಿರಿಯರು ನೀವು. ಆದ್ರೆ ಮಾಹಿತಿ ಕೊರತೆಯಿಂದ ಈ ರೀತಿ ಮಾತಾಡ್ತಿರಲ್ಲ, ಏನ್ ಮಾಡ್ಬೇಕು ನನ್ನ ಮಾತವ್ರು? ಲಕ್ಷಾಂತರ ಜನ ಕಾರ್ಯಕರ್ತರು ಏನ್ ಮಾಡ್ಬೇಕು? ಕೆರೆ ಇನ್ನು ಬಹಳ ಇದೆ. ಅಯ್ಯೋ, ದಯವಿಟ್ಟು ಏನ್ ಬೇಕು ನೋಡಿ, ಎಲ್ಲಾ ದಾಖಲೆಗಳನ್ನು ಕೂಡ ಬೇಕಾದ್ರೆ ತಮಗೆ ಮಾಹಿತಿ ಕೊರತೆ ಇದ್ರೆ ತರಿಸ್ಕೊಡ್ತೀವಿ. ನಮ್ಮ ಇದು ಫೇಸ್ಬುಕ್ ಅಲ್ಲಿ ಪಬ್ಲಿಕ್ ಡೊಮೇನ್ ಅಲ್ಲಿ ಹರಿದಾಡ್ತಾ ಇದೆ. ನೀವು ಹೇಳಿದ್ರಲ್ಲ ಕೇಸೇ ರಿಜಿಸ್ಟರ್ ಆಗಿಲ್ಲ, ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಸುಗ್ರೀವಾಜ್ಞೆ ಆದ್ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸುಗ್ರೀವಾಜ್ಞೆ ಆದ ಮೇಲೆ ಅಲ್ಲ, ಸುಗ್ರೀವಾಜ್ಞೆ ಆಗೋಕ್ಕಿಂತ ಮುಂಚೆನೆ ಸಾವಿರಾರು ಜನ ಅವ್ರ ಹಿಂದೆ ಅವರಿಂದ ತೊಂದರೆ ತಗೊಂಡು ಆತ್ಮ ಆತ್ಮಹತ್ಯೆ ಆದಂತವ್ರು ಅನೇಕ ಜನ ಇದ್ದಾರೆ. ದಯವಿಟ್ಟು ಒಂದು ಸಾರಿ ಮಳವಳ್ಳಿಗೆ ಹೋಗಿ ಬನ್ನಿ. ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಹೆಂಗೆ ಮಾಡ್ಕೊಂಡ್ರು ಮತ್ತೆ ಕೇಸ್ ರಿಜಿಸ್ಟರ್ ಆಗಿದ್ದು ನೀವು ಹೇಳಿದ್ರಲ್ಲ ಕೇಸೇ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ, ಕೇಸ್ ರಿಜಿಸ್ಟರ್ ಆಗಿದ್ದು ಅದೇ ಸಂಘದವ್ರ ಮೇಲೇನೆ ಆಗಿದ್ದು. ಸಿ ಟಿ ರವಿ ಅವರ ತಿಳ್ಕೊಳ್ಳಿ. ಮಹಾಲಕ್ಷ್ಮಿ ಅವ್ರದ್ದು ಮಳವಳ್ಳಿಗೆ ಹೋಗಿ ಬನ್ನಿ, ಕೆರಗೋಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬನ್ನಿ, ತಿಳ್ಕೊಳ್ಳಿ. ಅಲ್ಲಿ ನೀವು ಕೇಸೇ ರಿಜಿಸ್ಟರ್, ಅದೇ ಅದೇ ನಿಮ್ಮ ಮಾಹಿತಿ ಕೊರತೆ. ಎಷ್ಟು ಕೆಟ್ಟದಾಗಿ ಬೈದ್ರು ತಿಳ್ಕೊಳ್ಳಿ ಅದನ್ನ. ಅದು ಬರೀ ಮಹಾಲಕ್ಷ್ಮಿ ಅವರದ್ದು ಒಂದೇ ಅಲ್ಲ, ಈ ರಾಜ್ಯದ ಅನೇಕ ಕಡೆ ಆತ್ಮಹತ್ಯೆಗಳು ಆಗಿದೆ ಅದೇ ಸಂಘದಿಂದ. ನಲವತ್ತು ಮೂರು ಎನ್ ಸಿ ಆರ್ಗಳಾಗಿದೆ. ಎನ್ ಸಿ ಆರ್ ಅಂತ ಹೇಳಿದ್ರೆ ಅದೇನು ಅನಾಮತ್ತಲ್ಲ, ಅನಾಮತ್ತಲ್ಲ. ಪೊಲೀಸ್ ಠಾಣೆಯಲ್ಲೇ ಅವರ ಮೇಲೆ ದೂರಾಗಿದೆ. ನೀವು ಹೇಳಿದ್ರಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿನೇ ಸ್ವತಃ ವೀರೇಂದ್ರ ಜೈನ್ ದೊಡ್ಡವರು ಅಂತ ಏನ್ ನೀವು ಪೂಜೆ ಮಾಡ್ತಿರಲ್ಲ, ಅವರ ಮೇಲಿನ ಕೇಸ್ ರಿಜಿಸ್ಟರ್ ಆಗಿದೆ. ಶ್ರವಣ ಬೆಳಗೊಳದಲ್ಲಿ ಕೂಡ ಕೇಸ್ ರಿಜಿಸ್ಟರ್ ಆಗಿದೆ N C R. F I R ಕೂಡ ದಾಖಲಾಗಿದೆ. ನಂಜನಗೂಡು, ಮೈಸೂರು ಎಫ್ಐಆರ್ ದಾಖಲಾಗಿದೆ. ತುಮಕೂರು, ದಾವಣಗೆರೆ, ಹಿರಿಯೂರು ಎಫ್ಐಆರ್ ದಾಖಲಾಗಿದೆ. ನಾವು ಮಾಡಿಸಿಲ್ಲ, ಯಾರೋ ಟಾರ್ಗೆಟ್ ಮಾಡಿದವರು ಮಾಡ್ಸಕ್ ಆಗುದಿಲ್ಲ.
ಯಾವುದೋ ಒಬ್ಬ ಇವ್ರ ಅಗೇನ್ಸ್ಟ್ ಯಾವನೋ ಒಬ್ಬನ ಇದ್ದ ಅಂತಂದು ಹೇಳಿದ್ರೆ ಅವನು ಹೇಳ್ದಂಗೆ ರಾಜ್ಯದ ಜನ ಕೇಳಲ್ಲ. ನಲವತ್ತು ಮೂರು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಾಗಿದೆ ಸಿ ಟಿ ರವಿ ಅವರೇ. ಅದರ ಮಾಹಿತಿಗಳನ್ನ ನಿಮಗೆ ಕೊಡ್ತೀವಿ. ಎಲ್ಲಾರ ಕಡೆನೂ ಕೂಡ ಆ ಮಾಹಿತಿ ಇದೆ. ಬಹುಶಃ ತಮಗೆ ಮಾಹಿತಿಯ ಕೊರತೆ ಇರಬಹುದು. ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಮಧ್ಯವರ್ಜನ ಶಿಬಿರ. ಇವರು ದುಡ್ಡು ಕೊಡೋದೆ, ಸಾಲ ಕೊಡೋದೆ, ಕ್ವಾರ್ಟರ್ ಬಾಟ್ಲಿ ಇಟ್ಟು ಮಾರ್ತಾರಲ್ಲ ಕಿರಾಣಿ ಅಂಗಡಿಯಲ್ಲಿ, ಅವರಿಗೆ ಕೊಡೋದು ಇವರು ಸಾಲವನ್ನ. ಕರೆದು ಕೇಳಿಸಿ ಸರ್ ದಯವಿಟ್ಟು. ಯೋಜನೆ ಇವ್ರದ್ದು ಯೋಜನಾಧಿಕಾರಿ ಅಂತ ಏನನ್ನ ಹೆಸರಿಟ್ಕೊಂಡಾರಲ್ಲ, ಅವ್ರ ಜೊತೆಗೆ ಮಾತಾಡಿ, ಹೇಳ್ತಾರೆ ನಿಮಗೆ. ಸೇವಾ ಪ್ರತಿನಿಧಿ ಕೇಳಿ ಕೇಳಿ ಜನಸಾಮಾನ್ಯರಿಗೆ ಕೇಳಿ ಹೇಳ್ತಾರೆ. ಇವರು ದುಡ್ಡು ಕೊಡೋದು ಯಾರಿಗೆ? ಕ್ವಾರ್ಟರ್ ಬಾಟ್ಲಿ ಇಟ್ಟು ಮಾರ್ತಾರಲ್ಲ, ಅಲ್ಲಿ ಇಲ್ಲಿ ಮಾರ್ತಾರಲ್ಲ, ಅವರಿಗೆ ಸಾಲ ಕೊಡೋದು ಇವರು ಜಾಸ್ತಿ. ಎದರಲ್ಲಿ? SIDBI loan. SIDBI loan ಯಾರಿಗೆ ಕೊಡ್ಬೇಕು ಹೇಳಿ? Small Industrial Development Bank of ಇಂಡಿಯಾದಿಂದ ಇರ್ತಕ್ಕಂಥ ಲೋನ್ ಅದು ಇವ್ರು ಕೊಡಲ್ಲ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಆ ಬ್ಯಾಂಕಿಂದ ತಗೊಂಡಿದ್ದಾರೆ. ಹದಿನೇಳು ಸಾವಿರ ಕೋಟಿ ರೂಪಾಯಿಯನ್ನ ತಗೊಂಡು ಕ್ವಾರ್ಟರ್ ಬಾಟ್ಲಿ ಮಾರ್ತಾ ಇರುವಂತ ಕಿರಾಣಿ ಅಂಗಡಿಗಳಿಗೆ ದುಡ್ಡು ಕೊಟ್ಟು ಇಡೀ ಊರನ್ನ ಕುಡಿಯುವ ವ್ಯಸನಿ ಮಾಡಿ, ಆಮೇಲೆ ಮಧ್ಯವರ್ಧನ ಶಿಬಿರ ಅಂತ ಮಾಡಿ, ಆ ಶಿಬಿರಕ್ಕೂ ಕೂಡ ಸರ್ಕಾರದಿಂದಲೇ ಫಂಡ್ ಬಂದಿದೆ, ಅದರ ದಾಖಲೆಯನ್ನು ಕೂಡ ಕೊಡ್ತೀವಿ. ಸರ್ಕಾರದಿಂದ ತಗೊಳ್ತಾರ ದುಡ್ಡನ್ನು ಅವರು. ಕೆರೆ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳ್ತಾರಲ್ಲ, ಕೆರೆ ಅಭಿವೃದ್ಧಿ ಪ್ರಾಧಿಕಾರದಿಂದ ನಾವು ಮಾಹಿತಿಯನ್ನು ತಗೊಂಡಿದೀವಿ. ಆರು ಲಕ್ಷ ಎಪ್ಪ ಆರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿನ ಆ ಕೆರೆಯ ನೀರು ಬಳಕೆದಾರರ ಸಂಘಕ್ಕೆ ಹೋಗುವಂತ ದುಡ್ಡನ್ನ ಇವರು ಎತ್ತಿ ಇವರು ಎತ್ತಿ ಆ ಕೆಲಸ ಮಾಡೋದು ಪುಕ್ಸಟ್ಟೆ, ಜನರ ಕಡೆಯಿಂದ ಪುಕ್ಸಟ್ಟೆ ಮಾಡಿಸ್ಕೊಂಡಿದ್ದಾರೆ, ಇವ್ರು ಎತ್ತಿದ್ದಾರೆ, ಹೆಸರು ಮಾತ್ರ ಇವ್ರದ್ದು. ಇದು ಗೊತ್ತಿರಲಿ ಸಿ ಟಿ ರವಿ ಅವರೇ, ಸನ್ಮಾನ್ಯ ಸಿ ಟಿ ರವಿ ಅವರೇ, ನಿಮ್ಗೆ ಮಾಹಿತಿಯ ಕೊರತೆ ಇದೆ. ಪ್ರತಿಯೊಂದು ನಾವು ಹೇಳ್ತಾ ಇರೋದು ಬಾಯಿ ಮಾತಿಂದ ಅಲ್ಲ, ಮಾಹಿತಿ ಹಕ್ಕು ಕಾಯ್ದೆಯಿಂದ ತೆಗೆದುಕೊಂಡಂತಹ ದಾಖಲೆಗಳನ್ನೇ. ಇನ್ನೂ ಸುಮಾರು ಇದೆ. ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ತಗೊಂಡಂತಹ ದುಡ್ಡು ಪೂಜ್ಯರು ಮಾಡಿಸ್ಬಿಟ್ರು. ಒಂದೇ ಒಂದು ಸ್ಟೈಫಂಡ್ ರೂಪಾಯಿ ಹತ್ತು ಸಾವಿರ ರೂಪಾಯಿ ಸ್ಟೈಫಂಡ್ ಬರ್ತದೆ ಒಬ್ಬ ಫಲಾನುಭವಿಗಳಿಗೆ, ನಿರುದ್ಯೋಗಿ ಯುವಕನಿಗೆ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ ಇವರು. ಎಷ್ಟು ಹೇಳಬೇಕು ಸಿ ಟಿ ರವಿ ಅವರೇ, ಎಷ್ಟು ಹೇಳ್ಬೇಕು ಹೇಳಿ? ಅಂಥವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತೀರಿ. ನಿಜವಾಗ್ಲೂ ಕೂಡ ರಕ್ಷಣೆ ನೊಂದವರಿಗೆ ಸಿಗಬೇಕು. ಸೌಜನ್ಯ ಕುಟುಂಬಕ್ಕೆ ರಕ್ಷಣೆ ಸಿಗಬೇಕಾಗಿದೆ. ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರಲ್ಲ, ಆ ಕುಟುಂಬಗಳಿಗೆ ರಕ್ಷಣೆ ಸಿಗಬೇಕು. ನೊಂದಂತವರಿಗೆ ರಕ್ಷಣೆ ಕೊಡಿ ಅಂತ ನೀವು ವಿಧಾನ ಪರಿಷತ್ನಲ್ಲಿ ಕೇಳೋ ಬದಲು ಕೊಂದಂತವರಿಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ ಸಿ ಟಿ ರವಿ ಅವರೇ, ಏನಂತ ಹೇಳೋಣ ನಾವು? ನಿಮ್ಮ ಬಗ್ಗೆ ನಾವು ಅಭಿಮಾನ ಇದ್ದಂಥವ್ರು. ನೀವು ರಾಜ್ಯಾಧ್ಯಕ್ಷರ ಆದ ನಂತರ ನಾನು ರಾಜ್ಯಾಧ್ಯಕ್ಷ ಆದವನು. ನಿಮ್ಮನ್ನು ನಾವು ಪಾಲಿಸಿದವರು, ನಾವು ನಿಮ್ಮ ಸಂಘಟನೆ ಚಾತುರ್ಯವನ್ನು ನಾವು ಪಾಲಿಸಿದವರು. ಗೌರವ ಇವತ್ತಿಗೂ ಕೂಡ ಇದೆ, ಆದರೆ ಬೇಸರ ಇದೆ. ನಿಮ್ಮ ಕಣ್ಣನ್ನ ನಾನು ನೋಡ್ತಾ ಇದ್ದೆ, ನಿಮ್ಮ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನ ಮುಂಚೆ ಇದ್ದಂತ ಹೋರಾಟಗಾರನ ಕಣ್ಣು ನಿಮ್ದಿಲ್ಲ.
ಖಂಡಿತ ಇಲ್ಲ. ಮುಂಚೆ ನಿಮ್ಮ ಕಣ್ಣಲ್ಲಿ ಒಂದು ಹೋರಾಟ ನೋಡ್ತಾ ಇದ್ವಿ ನಾವು, ಜನರ ಪರವಾಗಿ, ನಿಜವಾದ ಹಿಂದೂ ಕಾರ್ಯಕರ್ತರ ಪರವಾಗಿ ಒಂದು ಹೋರಾಟವನ್ನ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ವಿ. ನಿನ್ನೆ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಎರಡು ಕಣ್ಣಲ್ಲಿ ಏನು ಹೋರಾಟದ ಭಾವನೆ, ಆ ಕಳಕಳಿ, ಪ್ರಾಮಾಣಿಕತೆ ಇರಲಿಲ್ಲ. ಏನೋ ಒಂದು ಅಳುಕು, ಭಯ, ಯಾರಿಗೋ ಒಬ್ರು ಖುಷಿ ಮಾಡಿಸ್ಬೇಕು ಅನ್ನೋ ಒಂದು ಏನದು ಆ ಅಸಹ್ಯ ಭಾವನೆ ನಿಮ್ಮ ಕಣ್ಣಲ್ಲಿ ಕಾಣ್ತಾ ಇತ್ತು C T Ravi. Sorry to say this.